ಶಿವಮೊಗ್ಗ ಬಿಎಚ್ ರಸ್ತೆಯ ಸರ್ಕಾರಿ ಬಾಲಿಕಾ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಅಗ್ನಿ ಅವಘಡ ಪ್ರಾತ್ಯಕ್ಷಿಕೆಯ ಅಣುಕು ಪ್ರದರ್ಶನ ನಡೆಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಗ್ನಿಶಾಮಕ ದಳದ ಠಾಣಾಧಿಕಾರಿ ನರೇಂದ್ರ ಅವರು ಅಗ್ನಿ ಅವಘಡ ಅವುಗಳನ್ನು ನಿಯಂತ್ರಿಸುವ ಕುರಿತು ಮಾಹಿತಿಯನ್ನ ನೀಡಿದರು. ಪ್ರಮುಖವಾಗಿ ಮನೆಗಳಲ್ಲಿ ಅಡುಗೆ ಅನಿಲ ಸೋರಿಕೆಯಾದಾಗ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು, ಅಡುಗೆ ಅನಿಲದ ಒಲೆ ಮತ್ತು ಸಿಲಿಂಡರ್ಗೆ ಕನಿಷ್ಠ ಐದು ಅಡಿ ಅಂತರವಿರಬೇಕು ಎಂದು ಮಾಹಿತಿಯನ್ನ ನೀಡಿದರು. ಅಗ್ನಿಶಾಮಕ ದಳದಲ್ಲಿ ಅತ್ಯಾಧುನಿಕ ಸಲಕರಣೆಗಳು ಮತ್ತು ನುರಿತ ಸಿಬ್ಬಂದಿಗಳಾಗಿದ್ದಾರೆ. ನೀರು ಮತ್ತು ಅಗ್ನಿ ಅಪಘಾತಗಳು ಸೇರಿದಂತೆ ಯಾವುದೇ ತುರ್ತು ಸಂದರ್ಭದಲ್ಲಿ ಕಾರ್ಯಪ್ರವೃತ್ತರಾಗಲು ಅಗ್ನಿಶಾಮಕ ದಳದಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳಿವೆ. ಇದರ ಅರಿವು ಪ್ರತಿಯೊಬ್ಬರಿಗೆ ಇರಬೇಕು. ಅವಘಡವನ್ನ ತಪ್ಪಿಸಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಎಚ್ ಜಯಂತ್ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಚನ್ನವೀರಪ್ಪ ಗಾಮನಗಟ್ಟಿ ಹಾಗೂ ಕಾಲೇಜಿನ ಅಧ್ಯಾಪಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇನ್ನೊಂದು ಏನು ಅಂತಂದ್ರೆ ನಿಮ್ಮ ನಿಯರೆಸ್ಟ್ ಫೈರ್ ಅಂದ್ರೆ ಸರ್ವಿಸ್ ನ ಪಡ್ಕೋಬಹುದು. ಅರ್ಥ ಆಯ್ತಾ? ಏನ್ ಡೌಟ್ ಇದೆಯಾ ಇದರಲ್ಲಿ? ತುಂಬಿರ್ತಾರೆ, ಅದನ್ನ ಲಿಕ್ವಿಡ್ ಫಾರ್ಮ್ಗೆ ಹಾಕಿ ತುಂಬಿರ್ತಾರೆ. ಇನ್ಸೈಡ್ ಇರುತ್ತಾ, ಪಾರ್ಷಲ್ ಆಗಿರುತ್ತೆ ಗೊತ್ತಾ ನಿಮ್ಗೆ? ಮ್ಯಾಟರ್ಸ್, ಸ್ಟೇಟ್ ಆಫ್ ಮ್ಯಾಟರ್ಸ್ ಓದಿದ್ದೀರಲ್ಲ? ಆ ಸ್ಟೇಟ್ ಆಫ್ ಮ್ಯಾಟರ್ ಓದ್ಬೇಕಾದ್ರೆ ಏನಾಗ್ತಂದ್ರೆ ಏರ್ ಪಾರ್ಟಿಕಲ್ಸ್ ಜಾಸ್ತಿ ಸ್ಪೇಸ್ ನ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಸಪೋಸ್ ನೀವೇನಾದ್ರು ಒನ್ ಕೆಜಿ ಗ್ಯಾಸ್ ತಗೊಂಡ್ರೆ ಅದು ಇಷ್ಟು ಸ್ಪೇಸ್ ನ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಅದೇ ನೀವು ಗ್ಯಾಸ್ ನಲ್ಲಿ ಏನಾದ್ರು ಲಿಕ್ವಿಡ್ ಫಾರ್ಮ್ ಕನ್ವರ್ಟ್ ಮಾಡಿ ಗ್ಯಾಸ್ ಲಿಕ್ವಿಡ್ ಫಾರ್ಮ್ ಕನ್ವರ್ಟ್ ಮಾಡಿದ್ರೆ ಅಂದ್ರೆ ಅದು ಒನ್ ಪಾಯಿಂಟ್ ಏಟ್ ಒಂದು ಅಲ್ಲಿ ಒಂದು ಮೀಟರ್ ಕ್ಯೂಬ್ ಎಷ್ಟು ಇರುತ್ತೆ ಅಷ್ಟು ವಾಲ್ಯೂಮ್ ಅದು ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಅಂದ್ರೆ ಆಕ್ಯುಪೈ ಮಾಡ್ತಕ್ಕಂಥ ವಾಲ್ಯೂಮ್ ಲಿಕ್ವಿಡ್ ಕಡಿಮೆ ಇದೆ ಕಂಪೇರ್ ಟು ಗ್ಯಾಸ್ ಸ್ಟೇಟ್. ಹಂಗಾಗಿ ಏನ್ ಮಾಡ್ತಾರೆ ಅಂದ್ರೆ ಲಿಕ್ವಿಡ್ ಫಾರ್ಮ್ ಅದನ್ನ ತುಂಬಿರ್ತಾರೆ.
ಅರ್ಥ ಆಯ್ತಾ? So L P G use ಮಾಡಬೇಕಾದ್ರೆ ಹುಷಾರಾಗಿ ಯೂಸ್ ಮಾಡಬೇಕು. ಎಲ್ಲರೂ ಸಹ ಎಲ್ ಪಿ ಜಿ ಯೂಸ್ ಮಾಡಿದ್ರೆ ನಮ್ಗೆ ಕ್ಲಾಸ್ ಏನಾದ್ರು ಕೊಟ್ಟು ಒಂದು ಎರಡು ಅವರ್ ಕ್ಲಾಸ್ ಕೊಡ್ಬೋದು. ಬಟ್ ಟೈಮ್ ಶಾರ್ಟೇಜ್ ಇರೋದ್ರಿಂದ ಎಲ್ ಪಿ ಜಿ ಪೂರ್ತಿ ಮಾತಾಡಲ್ಲ. ಏನೇನು ಪ್ರಿಕಾಷನ್ಸ್ ತಗೋಬೇಕು ಅಂತಂದ್ರೆ ಒಂದು ಟೆನ್ ಪಾಯಿಂಟ್ಸ್ ಹೇಳ್ತೀನಿ, ಅದನ್ನ ನೋಡಿ. ಸೊ ಏನೇನ್ ಮಾಡ್ಬೇಕು ಅಂತಂದ್ರೆ, ಪ್ರತಿದಿನ ಎಲ್ ಪಿ ಜಿ ಯೂಸ್ ಮಾಡ್ಬೇಕಾದ್ರೆ ಪ್ರತಿದಿನ ಮಲಗಬೇಕಾದ್ರೆ ನಿಮ್ಮನೇಲಿ ಇರ್ತಕ್ಕಂಥ ರೆಗ್ಯುಲೇಟರ್ ಆಫ್ ಮಾಡಿ. ಎಲ್ಲರೂ ಸಹ ಆಫ್ ಮಾಡಿ. ಸುಮಾರು ಜನ ಆಫ್ ಮಾಡಲ್ಲ, ಅದನ್ನ ಆಫ್ ಮಾಡಲೇಬೇಕು. Because ನಾವೇನ್ ಮಾಡ್ತೀವಿ ಅಂತಂದ್ರೆ, ಈ ಟೂ ಡೇಸ್ ಫೋರ್ ಡೇಸ್ ಮನೆಗೆ ಊರಿಗೆ ಹೋಗ್ತೀವಿ, ಮತ್ತೊಂದ್ ಕಡೆ ಹೋಗ್ತೀವಿ ಅನ್ನೋ ಮಾತ್ರ ನಾವು ಆ ರೆಗ್ಯುಲೇಟರ್ ಆಫ್ ಮಾಡ್ತೀವಿ. ಅದು ಅದ್ರ ಜೊತೆಗೆ ಅದು ಕೆಲವೊಂದು ಟೈಮ್ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ಸ್ ಇರಲ್ಲ, ಲೀಕೇಜ್ ಇರುತ್ತೆ. ಲೀಕೇಜ್ ನ ಚೆಕ್ ಮಾಡ್ಬೇಕು. ಏನ್ ಚೆಕ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಸಿಲಿಂಡರ್ ಇರುತ್ತಲ್ಲ, ನೀವು ರೆಗ್ಯುಲೇಟರ್ ಕನೆಕ್ಟ್ ಮಾಡ್ತೀರಲ್ಲ, ಆ ಪ್ಲೇಸ್ ಅಲ್ಲಿ ಸ್ವಲ್ಪ ನೀರ್ ಹಾಕಿ ಚೆಕ್ ಮಾಡಿ. ಜಾಸ್ತಿ ಏನಾದ್ರು ಲಾರ್ಜ್ ಕ್ವಾಂಟಿಟಿ ಲೀಕೇಜ್ ಇತ್ತು ಅಂತಂದ್ರೆ ಗೊತ್ತಾಗುತ್ತೆ. ಇನ್ ಕೇಸ್ ಗೊತ್ತಾಗಿಲ್ಲ ಅಂದ್ರೆ, ಸ್ಮಾಲ್ ಕ್ವಾಂಟಿಟಿ ಲೀಕೇಜ್ ಇತ್ತು ಅಂತಂದ್ರೆ.